ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ಎಲ್ಲೆಲ್ಲಿ Ashwatthama ಜನರ ಕಣ್ಣಿಗೆ ಕಾಣಿಸ್ಕೊಂಡಿದ್ದ ಅನ್ನೋದ್ರ ಬಗ್ಗೆ ನೋಡಿದ್ವಿ. ಹಾಗೆ ಇನ್ನು ಕೆಲವರ ಜನರ ಕಣ್ಣಿಗೆ Ashwatthama Narmada ನದಿಯ ದಡದಲ್ಲಿ ಕಾಣಿಸ್ಕೊಂಡಿದ್ದಾನೆ ಅಂತ ಕೂಡ ಹೇಳ್ತಾರೆ. ಹಾಗೆ ಇದೆಲ್ಲ ಕೇಳಿದ್ಮೇಲೆ ನಮಗ್ ಗೊತ್ತಾಗಿದ್ದು Ashwatthama ನಿಜವಾಗಿಯೂ ಭೂಮಿ ಮೇಲೆ ಇದ್ದಾನೆ ಅನ್ನೋದು. ಹಾಗೆ ಯಾಕೆ Ashwatthama ಭೂಮಿ ಮೇಲೆ ಅಲೆದಾಡ್ತಿದ್ದಾನೆ ಅನ್ನೋದು ತಿಳಿಯುವುದಾದರೆ ಈ ಸ್ಟೋರಿ ನೀವೆಲ್ಲ ಕೇಳಲೇಬೇಕು. ಮಹಾಭಾರತದಲ್ಲಿ ನಾವು ಕೇಳುವ Ashwatthama ಎನ್ನುವ ಹೆಸರಿನಾತ ದ್ರೋಣಾಚಾರ್ಯರ ಪ್ರೀತಿಯ ಮಗ. ಯುದ್ಧ ಕಲೆಗಳನ್ನು ಚೆನ್ನಾಗಿಯೇ ಬಲ್ಲವನೀತ. Ashwatthama ಇಂದಿಗೂ ಭೂಮಿಯ ಮೇಲೆ ನೋವು, ದೈಹಿಕ ವಾಸನೆಯಿಂದ ಅಲೆದಾಡುತ್ತಿದ್ದಾನೆ ಎಂದು ಕತೆ ಹೇಳುತ್ತದೆ. Ashwatthama ಇಂದಿಗೂ ಭೂಮಿಯ ಮೇಲೆ ನರಕಯಾತನೆ ಮಾಡುವಂತೆ ಶ್ರೀಕೃಷ್ಣ ಶಾಪ ನೀಡಿದ್ದು ಯಾಕೆ? ಶ್ರೀಕೃಷ್ಣ ಅಶ್ವತ್ಥಾಮನಿಗೆ ಏನೆಂದು ಶಾಪ ನೀಡುತ್ತಾನೆ ಗೊತ್ತಾ? ಮಹಾಭಾರತ ಕಥೆಯಲ್ಲಿ ಗುರು ದ್ರೋಣಾಚಾರ್ಯರ ಬಗ್ಗೆ ಕೇಳಿರುತ್ತೀರಿ. ಹಾಗೆ ಅವರ ಮಗ ಅಶ್ವತ್ಥಾಮನ ಬಗ್ಗೆಯೂ ಕೇಳಿರುತ್ತೀರಿ. ಮಹಾಭಾರತ ಯುದ್ಧದಲ್ಲಿ ಅಶ್ವತ್ಥಾಮನ ಹೆಸರು ಮಹಾನ್ ಯೋಧರುಗಳ ಸಾಲಿನಲ್ಲಿ ಇಲ್ಲದೇ ಇದ್ದರೂ ಶಾಪಗ್ರಸ್ತ ಯೋಧರ ಪಟ್ಟಿಯಲ್ಲಿದೆ. ಮಹಾನ್ ಜ್ಞಾನಿಯಾಗಿದ್ದ ದ್ರೋಣರ ಮಗ ಶಾಪಗ್ರಸ್ತನಾಗಿದ್ದಾನೆಯೇ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಹುಟ್ಟಬಹುದು. ವಾಸ್ತವವಾಗಿ Ashwatthama ಯುದ್ಧ ಭೂಮಿಯವರೆಗೆ ಒಂದು ಪಾಪ ಮಾಡಿದ್ದನು. ಅದನ್ನು ಅಮನೀಯವೆಂದು ಪರಿಗಣಿಸಲಾಗುತ್ತದೆ. ದ್ರೌಪದಿಯ 5 ಪುತ್ರರನ್ನು ಕೊಂದ ಅಶ್ವತ್ಥಾಮನಿಗೆ ಶ್ರೀಕೃಷ್ಣನೇ ಶಾಪ ನೀಡಿದನು. ಅಶ್ವತ್ಥಾಮನಿಗೆ ಕಲಿಯುಗದ ಕೊನೆಯವರೆಗೂ ಸಾವಿಲ್ಲದೆ ವಾಸ್ತವ್ಯವಿಲ್ಲದೆ ಅಲೆದಾಡುವಂತಹ ಘೋರ ಶಾಪವನ್ನು ನೀಡಿದ್ದನು. ಈ ಶಾಪದ ಆಧಾರದ ಮೇಲೆ ಇಂದಿಗೂ ಅಶ್ವತ್ಥಾಮನು ಭೂಮಿಯ ಮೇಲೆ ಶಾಪಗ್ರಸ್ತ ಜೀವನವನ್ನು ನಡೆಸುತ್ತಿದ್ದಾನೆ. ದೇಹದ ತುಂಬಾ ಗಾಯಗಳನ್ನು ಹೊತ್ತು ಕಾಡಿನಲ್ಲಿ ಅಲೆದಾಡುತ್ತಿದ್ದಾನೆ ಎನ್ನುವ ಕಥೆಯಿದೆ. ಅಶ್ವತ್ಥಾಮನಿಗೆ ಶ್ರೀಕೃಷ್ಣ ಶಾಪವನ್ನು ನೀಡಲು ಕಾರಣವೇನೆಂದು ತಿಳಿಯೋಣ. ಗುರು ದ್ರೋಣಾಚಾರ್ಯರು ಅನೇಕ ದೈವಿಕ ಆಯುಧಗಳನ್ನು ಬಳಸುವ ಜ್ಞಾನವನ್ನು ಹೊಂದಿದ್ದರು. ಈ ಕಾರಣಕ್ಕಾಗಿ ಎಲ್ಲಾ ರಾಜರು ಮತ್ತು ಮಹಾನ್ ವ್ಯಕ್ತಿಗಳು ಆ ಕಾಲದಲ್ಲಿ ದ್ರೋಣರ ಬಳಿ ಯುದ್ಧ ಕಲೆಗಳನ್ನು ಕಲಿತುಕೊಳ್ಳಲು ಬಯಸುತ್ತಿದ್ದರು. ಮಹಾಭಾರತದಲ್ಲಿ ದ್ರೋಣರು ಕೌರವರ ಪರ ನಿಂತು ಯುದ್ಧವನ್ನು ಮಾಡುತ್ತಾರೆ. ಪಾಂಡವರಿಗೆ ದ್ರೋಣರನ್ನು ಸೋಲಿಸುವುದು ತುಂಬಾ ಕಷ್ಟವೆನ್ನುವುದು ತಿಳಿದಿತ್ತಾಗಿತ್ತು. ಈ ಕಾರಣಕ್ಕಾಗಿ ಅವರು ಶ್ರೀಕೃಷ್ಣನ ಸಲಹೆಯನ್ನು ತೆಗೆದುಕೊಂಡು ಮೋಸದಿಂದ ಕೊಲ್ಲುತ್ತಾರೆ. ಗುರು ದ್ರೋಣರು ತಮ್ಮ ಮಗ ಅಶ್ವತ್ಥಾಮನ ಮೇಲೆ ತುಂಬಾ ಪ್ರೀತಿಯನ್ನು ಹೊಂದಿದ್ದರು. ಯುದ್ಧ ಭೂಮಿಯಲ್ಲಿ ಅಶ್ವತ್ಥಾಮನು ಪಾಂಡವ ಪಕ್ಷದ ಇತರ ಯೋಧರೊಂದಿಗೆ ಹೋರಾಡುತ್ತಿದ್ದನು. ಯುದ್ಧ ಭೂಮಿಯಲ್ಲಿ ಹಾಜರಿದ್ದ Ashwatthama ಎಂಬ ಆನೆಯನ್ನು ಕೊಂದ ನಂತರ ಭೀಮನು Ashwatthama ಸ್ವತಃ ಕುಂಜರ ಎಂದು ಕರೆದನು. ಈ ಪದದಲ್ಲಿ ಅವನು ಕುಂಜರ ಎನ್ನುವ ಪದವನ್ನು ಮೆತ್ತಗೆ ಹೇಳುತ್ತಾನೆ. ಇದನ್ನು ಕೇಳಿದ ದ್ರೋಣರು ತನ್ನ ಮಗ ಅಶ್ವತ್ಥಾಮನನ್ನು ಕೊಲ್ಲಲಾಗಿದೆ ಎಂದು ಭಾವಿಸಲಾಗಿತ್ತು.
ಇದಾದ ನಂತರ ಧೃಷ್ಟದ್ಯುಮ್ನನಿಗೆ ಅವಕಾಶ ಸಿಕ್ಕ ತಕ್ಷಣ ಅವನು ಹಿಂದಿನಿಂದ ಬಂದು ಗುರು ದ್ರೋಣರ ಶಿರಚ್ಛೇದನವನ್ನು ಮಾಡುತ್ತಾನೆ. ತನ್ನ ತಂದೆಯನ್ನು ಯುದ್ಧಭೂಮಿಯಲ್ಲಿ ಮೋಸದಿಂದ ಕೊಲ್ಲಲಾಗಿದೆ ಎನ್ನುವ ವಿಷಯವನ್ನು ತಿಳಿದ ತಕ್ಷಣ ಅವನು ಪಾಂಡವರ ಮೇಲೆ ಕೋಪೋದ್ರಿಕ್ತನಾಗುತ್ತಾನೆ ಹಾಗೂ ಪಾಂಡವರ ವಂಶವನ್ನು ನಿರ್ವಂಶ ಮಾಡುವ ಪಣವನ್ನು ತೊಡುತ್ತಾನೆ. ಇದಾದ ನಂತರ ಅಶ್ವತ್ಥಾಮನು ನಾರಾಯಣಾಸ್ತ್ರದಿಂದ ಪಾಂಡವ ಸೈನ್ಯದ ಮೇಲೆ ದಾಳಿ ಮಾಡಿದನು. ಆದರೆ ಶ್ರೀಕೃಷ್ಣನು ಪಾಂಡವರೂ ಸೇರಿದಂತೆ ಎಲ್ಲಾ ಯೋಧರನ್ನು ರಕ್ಷಿಸಿದನು. ಇದಾದ ನಂತರ ಅಶ್ವತ್ಥಾಮನ ಕೋಪ ಇಲ್ಲಿಗೆ ಶಾಂತವಾಗಲಿಲ್ಲ. ಬದಲಿಗೆ ಅವನು ಪಾಂಡವರ ಶಿಬಿರಕ್ಕೆ ಹೋಗಿ ಪಾಂಡವರು ಮಲಗಿದ್ದಾಗ ಅವರನ್ನು ಕೊಲ್ಲಲು ಒಂದು ಯೋಜನೆಯನ್ನು ಕೂಡ ಮಾಡ್ತಾನೆ. ಆದರೆ ಆ ರಾತ್ರಿ ದ್ರೌಪದಿಯ 5 ಪುತ್ರರು ತಮ್ಮ ತಾಯಿ ಮತ್ತು 5 ಪಾಂಡವರನ್ನು ಭೇಟಿಯಾಗಲು ಶಿಬಿರಕ್ಕೆ ಬಂದಿರುತ್ತಾರೆ. ಪಾಂಡವ ವಂಶದ 5 ಮಕ್ಕಳು ಮಲಗಿದ್ದಾಗ ಅಶ್ವತ್ಥಾಮನು ಅವರೆಲ್ಲರನ್ನೂ ಕೂಡ ಕೊಲ್ಲುತ್ತಾನೆ. Ashwatthama ಪಾಂಡವರ ಎಲ್ಲಾ ಮಕ್ಕಳನ್ನು ಕೊಂದ ವಿಷಯ ತಿಳಿದಾಗ ಶ್ರೀಕೃಷ್ಣನು ಅಶ್ವತ್ಥಾಮನ ಈ ಹೇಯ ಕೃತ್ಯಕ್ಕೆ ಸರಿಯಾದ ಉತ್ತರವನ್ನು ನೀಡಲು ಮುಂದಾಗುತ್ತಾನೆ. ಕೋಪಗೊಂಡ ಅರ್ಜುನ ಅಶ್ವತ್ಥಾಮನ ಮೇಲೆ ಬ್ರಹ್ಮಾಸ್ತ್ರದಿಂದ ದಾಳಿ ಮಾಡಲು ಬಯಸಿದನು. ಆದರೆ ಕೃಷ್ಣ ಅರ್ಜುನನನ್ನು ತಡೆದು ನಿಲ್ಲಿಸುತ್ತಾನೆ. ಆದರೆ ಮತ್ತೊಂದೆಡೆ ತನ್ನ ಜೀವನವನ್ನು ಉಳಿಸಿಕೊಳ್ಳಲು Ashwatthama ಅರ್ಜುನನ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಾನೆ. ಶ್ರೀಕೃಷ್ಣನು ಅಶ್ವತ್ಥಾಮನ ಬಳಿ ಬ್ರಹ್ಮಾಸ್ತ್ರವನ್ನು ಬಳಸುವುದನ್ನು ನಿಲ್ಲಿಸು ಎಂದು ಕೇಳಿದಾಗ ಅವನು ಬ್ರಹ್ಮಾಸ್ತ್ರದ ದಿಕ್ಕನ್ನು ಅಭಿಮನ್ಯುವಿನ ಪತ್ನಿ ಉತ್ತರೆಯ ಗರ್ಭದಲ್ಲಿ ಬೆಳೆಯುತ್ತಿರುವ ಮಗುವಿನ ಕಡೆಗೆ ತಿರುಗಿಸುತ್ತಾನೆ. ತನ್ನ ಶಕ್ತಿಯಿಂದ ಶ್ರೀಕೃಷ್ಣನು ಉತ್ತರೆಯ ಸತ್ತ ಮಗುವನ್ನು ಮತ್ತೆ ಬದುಕಿಸುತ್ತಾನೆ. ಅಶ್ವತ್ಥಾಮನನ್ನು ತಡೆಯುವುದು ಪಾಂಡವರಿಗೆ ತುಂಬಾನೇ ಅವಶ್ಯಕವಾಗಿರುತ್ತದೆ. ಅಶ್ವತ್ಥಾಮನ ಕೋಪ ಪಾಂಡವರಿಗೆ ಹಾನಿ ಮಾಡಿರುವುದು ಮಾತ್ರವಲ್ಲ, ಬ್ರಹ್ಮಾಂಡದ ಮೇಲೂ ಅದು ಕೆಟ್ಟ ಪರಿಣಾಮವನ್ನು ಬೀರಲು ಪ್ರಾರಂಭಿಸುತ್ತದೆ. ದ್ರೌಪದಿ ಮತ್ತು ಪಾಂಡವರ ಮುಗ್ಧ ಪುತ್ರರನ್ನು ಕೊಂದು ಗರ್ಭದಲ್ಲಿರುವ ಮಗುವನ್ನು ಕೊಲ್ಲಲು ಯತ್ನಿಸಿದ್ದಕ್ಕಾಗಿ ಶ್ರೀಕೃಷ್ಣನು ಅಶ್ವತ್ಥಾಮನನ್ನು ಶಿಕ್ಷಿಸಲು ಮುಂದಾಗುತ್ತಾನೆ. ಕೃಷ್ಣನು ಅಶ್ವತ್ಥಾಮನ ದಿವ್ಯ ರತ್ನವನ್ನು ಆತನ ಹಣೆಯಿಂದ ಹೊರತೆಗೆಯುತ್ತಾನೆ. ಇದಾದ ನಂತರವೂ Ashwatthama ಶಾಂತವಾಗಲಿಲ್ಲ ಮತ್ತು ಶ್ರೀಕೃಷ್ಣನ ಮೇಲೆ ಆಕ್ರಮಣ ಮಾಡಲು ಪ್ರಾರಂಭಿಸುತ್ತಾನೆ. ಅಶ್ವತ್ಥಾಮನ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಶ್ರೀಕೃಷ್ಣನು ಅವನಿಗೆ, ನಿನ್ನ ತಂದೆಯ ಮರಣವನ್ನು ನೀನು ಸ್ವೀಕರಿಸಲು ಸಾಧ್ಯವಾಗುತ್ತಿಲ್ಲ, ಆದ್ದರಿಂದ ಸಾವಿನ ಸತ್ಯವು ಕಲಿಯುಗದ ಕೊನೆಯವರೆಗೂ ನಿನ್ನಿಂದ ದೂರವಿರುತ್ತದೆ ಎಂದು ಶಾಪವನ್ನು ನೀಡುತ್ತಾನೆ. ನೀನು ತುಂಬಾ ಪಾಪ ಮಾಡಿದ್ದರಿಂದ ಮನುಷ್ಯರ ನಡುವೆ ವಾಸಿಸುವ ಯೋಗ್ಯತೆ ನಿನಗೆ ಇಲ್ಲ. ಆದ್ದರಿಂದ ನೀನು ಶಾಶ್ವತವಾಗಿ ಭೂಮಿಯ ಮೇಲೆ ಅಲೆದಾಡುವಂತಾಗುತ್ತದೆ. ನಿನ್ನ ದೇಹವು ಚಿಕ್ಕದಾಗುತ್ತಲೇ ಹೋಗುತ್ತದೆ, ವಾಸನೆಯಿಂದ ತುಂಬಿರುತ್ತದೆ. ನಿನ್ನ ಪಾಪವು ನಿನ್ನ ದೇಹದ ಮೇಲೆ ಕಾಣಿಸಿಕೊಳ್ಳುತ್ತದೆ ಎಂದು ಶಾಪವನ್ನು ನೀಡುತ್ತಾನೆ. ಶ್ರೀಕೃಷ್ಣನ ಶಾಪದ ಪರಿಣಾಮದಿಂದ Ashwatthama ಯುಗ ಯುಗಗಳಿಂದಲೂ ಭೂಮಿಯ ಮೇಲೆ ಅಲೆದಾಡುತ್ತಿದ್ದಾನೆಂದು ಹೇಳಲಾಗಿದೆ. ಅಶ್ವತ್ಥಾಮನ ಬಗ್ಗೆಯೂ ಅನೇಕ ಗಾಳಿ ಸುದ್ದಿಗಳನ್ನು ಕೇಳಿಬರುತ್ತವೆ. ಕಾಡಿನಲ್ಲಿ 7 ಅಡಿ ಎತ್ತರದ ವ್ಯಕ್ತಿಯೊಬ್ಬರು ಓಡಾಡುವುದನ್ನು ನೋಡಿರುವುದಾಗಿ ಅನೇಕ ಜನರು ಹೇಳಿಕೊಂಡಿದ್ದಾರೆ. ಈ ಮನುಷ್ಯನ ದೇಹದಿಂದ ರಕ್ತ ಹರಿಯುತ್ತಲೇ ಇರುತ್ತದೆ ಮತ್ತು ದೂರದಿಂದಲೇ ವಾಸನೆ ಬರುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಆದಾಗ್ಯೂ ಈ ಹೇಳಿಕೆಗಳಲ್ಲಿ ಎಷ್ಟು ಸತ್ಯವಿದೆ ಎಂದು ದೃಢೀಕರಿಸಲು ಸಾಧ್ಯವಾಗುತ್ತಿಲ್ಲ.
ಆದರೆ ಮಹಾಭಾರತದ ಕಥೆಯ ಪ್ರಕಾರ ಶ್ರೀಕೃಷ್ಣನು ಅಶ್ವತ್ಥಾಮನನ್ನು ಕಲಿಯುಗದ ಕೊನೆಯವರೆಗೂ ಅಲೆದಾಡುವಂತೆ ಮಾಡಿದ್ದಾನೆ ಎಂಬುದು ಕಥೆಯಿದೆ. ಸೊ ಫ್ರೆಂಡ್ಸ್, Ashwatthama 5000 ವರ್ಷಗಳಿಂದಲೂ ಕೂಡ ಭೂಮಿಯ ಮೇಲೆ ಯಾಕೆ ಅಲೆದಾಡುತ್ತಿದ್ದಾನೆ ಎಂದು ಈ ಕತೆ ನಿಮಗೆ ತಿಳಿಸ್ಕೊಡುತ್ತೆ.